ಕಲಬುರಗಿ ಜಿಲ್ಲೆ ಎಡ್ರಾಮಿ ತಾಲೂಕಿನಲ್ಲಿ ಎಡ್ರಾಮಿ ಲಂಬಾಣಿ ತಾಂಡದ ಒಬ್ಬ ಹುಡುಗಿ ಐದು ವರ್ಷದ ಐದನೇ ತರಗತಿ ಇದ್ದ ಹನ್ನೊಂದು ವರ್ಷದ ಹುಡುಗಿ ಅಲ್ಲಿ ಒಬ್ಬರು ಶಿಕ್ಷಕ ಆದಂಥ ಹಾಜಿ ಮಲಂಗ್ ಗಡಿಯಾರ್ ಅವರು ರೇಪ್ ಮಾಡಿದ್ದಾರೆ ಇದು ರೇಪ್ ಮಾಡಿದ ನಂತರ ಅದು ಕಂಪ್ಲೇಂಟ್ ಆಗಿದೆ ಎಫ್ ಐ ಆರ್ ಆಗಿದೆ ಎಂಥ ನಡೀತಾ ಇದೆ ಬಟ್ ನಾವು ಹೇಳ್ತಕ್ಕಂಥ ವಿಷಯ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸಂಸ್ಥೆಯಲ್ಲಿರ್ತಕ್ಕಂಥ ಟೀಚರ್ ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅದು ವಿದ್ಯೆ ಕಲಿತಕ್ಕಂಥ ಇದು ಮಾಡ್ತಕ್ಕಂಥದ್ದು ದೊಡ್ಡ ಅಮಾನುಷವಾದಂಥ ಇದು ಖಂಡನೀಯವಾದ ವಿಷಯ ಇದು ಆಗಬಾರ್ದು ನಮಗೆ ಗಮನಕ್ಕೆ ಬಂದಿದೆ ಅಲ್ಲಿ ಅನೇಕ ಹುಡುಗಿಯರಿಗೆ ಈ ಥರ ಮಾಡಿದ್ದಾರೆ ಅಂತ ಗಮನಕ್ಕೆ ಬಂದಿದೆ ಇದು ಸಿ ಐ ಡಿ ಎನ್ಕ್ವೈರಿ ಆಗಬೇಕು ಅಥವಾ ಸಿ ಬಿ ಐ ಎನ್ಕ್ವೈರಿ ಆಗಬೇಕು ಇನ್ನು ಅನೇಕ ಹುಡುಗಿಯರಿಗೆ ಈ ಥರ ಆಗಿದೆ ಅದು ಇದು ಬಳಕೆಗೆ ಬಂದಿದ್ದು ಒಂದೇ ಕೇಸು ಅದರಿಂದ ಮಗುಗೆ ಓದಲಿಕ್ಕೆ ಸರ್ಕಾರ ಜೊಮ್ಮೆದಾರಿ ತೊಗೋಬೇಕು ಹದಿನೆಂಟು ವರ್ಷ ಆದ ನಂತರ ಅವ್ರಿಗೆ ಏನಪ್ಪ ಅಂತ ಜಾಬ್ ಕೊಡಬೇಕು ಉನ್ನತ ಶಿಕ್ಷಣದಲ್ಲಿ ಎಜುಕೇಷನ್ ಮಾಡಿಸ್ಕೊಡ್ಬೇಕು ಪರಿಹಾರ ಕೊಡಬೇಕು ಮತ್ತೇನಪ್ಪ ಏನಪ್ಪ ಈ ವಿಷಯದಲ್ಲಿ ನಾವು ಶೀಘ್ರದಲ್ಲಿ ಒಂದು ಗುಲ್ಬರ್ಗ ಜಿಲ್ಲೆಯಿಂದ ಅಖಿಲ ಭಾರತ ಬಂಜಾರ ಸೇವಾ ಸಂಘದ ವತಿಯಿಂದ ನೀವು ತೆಗೆದುಕೊಂಡು ಬೆಂಗಳೂರು ಹೋಗಿ ಮುಖ್ಯಮಂತ್ರಿಗೆ ಮತ್ತು ಗೃಹ ಮಂತ್ರಿಗೆ ಮೀಟ್ ಮಾಡೋರು ನಾವು ಸಿಗ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೆವು ಈ ಗಡಿಯಾರ ಏನಿದ್ದಾರಲ್ಲ ಈ ಶಿಕ್ಷಕ ಇವರಿಗೆ ಪಾಸಿ ಸಜಾ ಕೊಡಬೇಕು ಇಂಥ ಇಂಥ ಪೋಕ್ಸೋ ಕಾಯ್ದೆಯಲ್ಲಿ ಅಟ್ರಾಸಿಟಿ ಕೇಸ್ ಮತ್ತು ಭಕ್ಸೋ ಕಾಯ್ದೆಗಳಲ್ಲಿ ಇವರಿಗೆ ಫಾಶಿ ಸಜಾ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಸರ್ಕಾರದವರು ಅಂತ ನಮ್ಮ ಇದು ಖಂಡಿತೀಯಾದ ಇವತ್ತು ನಾವು ಸೂಕ್ಷ್ಮವಾಗಿ ಫೇಸ್ ಮುಖಾಂತರ ತಿಳಿಸ್ಕೊಂಡಿದ್ದೆವು ಮುಂದಿನ ಹೋರಾಟ ನಾವು ಸ್ಟಾರ್ಟ್ ಮಾಡ್ತೀವಿ